ಸೊ ಆದಷ್ಟು ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಸೈನಸ್ ತಲೆನೋವನ್ನು ಹೇಗೆ ಹೋಗ್ಲಾಡ್ಸೋದು ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ತುಂಬ ಸಿಂಪಲ್ ಆದ ಸ್ಟೇ ಸ್ಟೆಪ್ಸ್ ಅಂತಲೇ ಹೇಳ್ಬೋದು ಆ್ಯಂಡ್ ತುಂಬ ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಇದನ್ನು ನೀವು ದಿನನಿತ್ಯ ಸೇವಿಸ್ತಾ ಬಂದರೆ ಕ್ರಮೇಣ ಸೈನಸ್ ಅನ್ನೋ ಪ್ರಾಬ್ಲಮ್ಮೇ ನಿಮ್ಮನ್ನು ಕಂಪ್ಲೀಟ್ ಆಗಿ ಬಿಟ್ಟು ಹೋಗುತ್ತೆ. ಸೊ ಇದನ್ನು ಹೇಗೆ ಮಾಡೋದು, ಇದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಸೈನಸ್ ತಲೆನೋವಿಗೆ ಹೋಮ್ ರೆಮಿಡಿ ಅಂತ ಹೇಳಿದೆ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಮೆಂತೆ ಮತ್ತು ಚಕ್ಕೆ ಪೌಡರು, ಮೆಣಸು ಮತ್ತು ಹನಿ ಅಂದರೆ ಜೇನುತುಪ್ಪ. ಈ ನಾಲ್ಕು ಸಿಂಪಲ್ ಇಂಗ್ರೀಡಿಯೆಂಟನ್ನು ಬಳಸ್ಕೊಂಡು ನಾವು ಹೋಮ್ ರೆಮಿಡಿನ ಮಾಡ್ಬೋದು. ಇದರಲ್ಲಿ ನಾನು ಬಳಸ್ತಾ ಇರೋದು ಫಸ್ಟ್ ಇಂಗ್ರೀಡಿಯೆಂಟ್ ಮೆಂತೆ. ಮೆಂತೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇಡ್ಲಿ ದೋಸೆಗೆಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಮತ್ತು ಕೆಲವರು ಕೂದಲಿಗೆ ಕೂದಲು ಸಾಫ್ಟ್ ಆಗಲಿ ಅಂತ ಕೂಡ ಮೆಂತೆ ಪೇಸ್ಟನ್ನು ಹಚ್ತಾರೆ. ಸೊ ಹೀಗೆಲ್ಲ ಯೂಸ್ ಮಾಡಬೇಕಾದ್ರೆ ಇದರಲ್ಲೂ ಕೂಡ ತುಂಬ ಒಳ್ಳೆಯ ಮೆಡಿಸಿನಲ್ ಪ್ರಾಪರ್ಟೀಸ್ ಹೆಚ್ಚಾಗೇ ಇದೆ. ಆ್ಯಂಡ್ ಇದು ನ್ಯಾಚುರಲ್ ಇಂಗ್ರೀಡಿಯೆಂಟ್ ಕೂಡ ಹೌದು. ಅಂದರೆ ಮೂಗಿನ ಕಂಜೆಷನ್ಸ್ ಏನಿರುತ್ತೆ, ಮೂಗು ಬ್ಲಾಕ್ ಆಗಿದ್ರೆ ಮತ್ತು ಕಫ, ಕೆಮ್ಮು, ಗಂಟ್ಲು ನೋವೇನಾದರೂ ಇದ್ರೆ ಅದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಮೆಂತೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆಯ ಎಲಿಮೆಂಟ್ಸ್ ಮತ್ತು ಪ್ರಾಪರ್ಟೀಸ್ಗಳನ್ನು ಮೆಂತೆ ಹೊಂದಿದೆ. ಸೊ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಸಿನಮನ್ ಪೌಡರ್, ಅಂದರೆ ಚಕ್ಕೆಯ ಪೌಡರ್. ನೀವು ಚಕ್ಕೆ ಪೌಡರ್ ಅಂತಲೂ ಆಚೆ ಸಿಗುತ್ತೆ, ಅಥವಾ ಆಚೆ ಸಿಗುವಂಥ ಚಕ್ಕೆ ಪೌಡರ್ ಅಷ್ಟು ಆರ್ಗ್ಯಾನಿಕ್ ಆಗಿರೋದಿಲ್ಲ. Because ಅವರು ಬೇರೆ ಏನೇನೋ ಬಳಸಿ ಅದನ್ನು ಹೆಚ್ಚು ಅದು ವಾಲ್ಯೂಮ್ ಹೆಚ್ಚು ಮಾಡೋದಕ್ಕೆ ಏನೇನೋ ಬಳಸ್ತಾರೆ ಆ್ಯಂಡ್ ಕೆಮಿಕಲ್ ಕೂಡ ಇರುತ್ತೆ. ನೀವೇ ಮನೆಯಲ್ಲೇ ಚಕ್ಕೆಯನ್ನು ತಂದು ಅದನ್ನು ಪುಡಿ ಮಾಡಿ ಬಳಸೋದ್ರಿಂದ ತುಂಬಾ ಒಳ್ಳೆಯ ರಿಸಲ್ಟನ್ನು ತೊಗೋಬೋದು. ಚಕ್ಕೆ ಪೌಡರಲ್ಲಿ ಲೈಕ್ ಚಕ್ಕೆಯಲ್ಲಿ ನಿಮಗೆ ಆ್ಯಂಟಿ ಇನ್ಫ್ಲಮೇಟರೀಸ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ನಿಮ್ಮ ಅದು ತಲೆನೋವನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆದಷ್ಟು ತಲೆನೋವು ತಕ್ಷಣ ಇನ್ಸ್ಟೆಂಟ್ ರಿಲೀಫ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನೀವು ಇದು ಈ ರೀತಿ ಇಲ್ಲದೇನು ಚಕ್ಕೆ ಪೌಡರನ್ನು ಜಸ್ಟ್ ನೀರಲ್ಲಿ ಮಿಕ್ಸ್ ಮಾಡಿ ಆ ಪೇಸ್ಟನ್ನು ನೀವು ಇಲ್ಲಿಗೆ ಮತ್ತು ಇಲ್ಲಿಗೆ ಇಷ್ಟು ಹಚ್ಚೋದ್ರಿಂದ ತಕ್ಷಣ ಪೇಯ್ನ್ ರಿಲೀಫ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಸಹ ಟ್ರೈ ಮಾಡಿ ಇದನ್ನು. ಆ್ಯಕ್ಚುಲಿ ತುಂಬ ಟೈಮ್ ಕಡಿಮೆ ಇದ್ದರೆ ನೀವು ಆ ಪೇಸ್ಟನ್ನು ಹಚ್ಚಿ ತಲೆನೋವನ್ನು ತಕ್ಷಣ ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಮೆಣಸು. ಮೆಣಸಿನಲ್ಲಿ ಎಷ್ಟೋ ಮುನ್ನೂರ ಐವತ್ತು ರೋಗಗಳಿಗೆ ಒಂದೇ ಮದ್ದು ಮೆಣಸು ಅಂತ ಹೇಳ್ಬೋದು. ಆ್ಯಂಡ್ ಮೆಣಸು ಕೂಡ ನಮ್ಮ ಕಾಫ್ ಆಗಿರ್ಬೋದು, ಕೋಲ್ಡ್ ಆಗಿರ್ಬೋದು, ಅದನ್ನು ಹೋಗ್ಲಾಡ್ಸೋದಕ್ಕೆ ತುಂಬಾ ಯೂಸ್ಫುಲ್ಲು. ಆ್ಯಂಡ್ ಈಗ ಸೈನಸ್ ಹೆಡ್ಡೇಕಿಗಂತೂ ಅದು ಏಳ್ ಮಾಡಿಸಿದಂತಹ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಫೈನಲ್ ಆಗಿ ನಾವು ಬಳಸ್ತಾ ಇರೋದು ಹನಿ. ಹನಿ ಬರೀ ಸ್ವೀಟ್ನರ್ ಮಾತ್ರ ಯೂಸ್ ಮಾಡೋದಲ್ಲ, ಇದು ಕೂಡ ಮೆಡಿಸಿನಲ್ ಪ್ರಾಪರ್ಟೀಸನ್ನು ಹೊಂದಿದೆ. ಆ್ಯಂಡ್ ಪ್ರತಿನಿತ್ಯ ನಾವು ಹನಿಯನ್ನು ಅಂದರೆ ಜೇನುತುಪ್ಪವನ್ನು ಬಳಸ್ತಾ ಬಂದರೆ ಸೈನಸ್ ಅನ್ನೋದು ಕ್ರಮೇಣ ಮಾಯಾನೇ ಆಗೋಗುತ್ತೆ. ಬರೀ ಬರೀ ಒಂದೇ ಒಂದು ಜೇನುತುಪ್ಪದಲ್ಲಿ ನಾವು ದಿನ ಅದು ಒಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಎಷ್ಟೋ ಸೇವಿಸೋದ್ರಿಂದ ಸೈನಸ್ ಪ್ರಾಬ್ಲಮಿಂದ ಯಾರು ಬಳಲ್ತಾ ಇದ್ದಾರೆ ಅವ್ರು ಕಂಪ್ಲೀಟ್ ಆಗಿ ಆ ಸೈನಸ್ ಪ್ರಾಬ್ಲಮ್ ಅನ್ನೋದೇ ಮಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಫುಡ್ ಐಟಮ್ಸ್ಗಳಲ್ಲಿ ಒಂದೇ ಒಂದು ಕೆಡದೇ ಇರೋದು ಎಷ್ಟೇ ವರ್ಷ ಆದರೂ ಅದಕ್ಕೆ ಎಕ್ಸ್ಪೈರಿ ಡೇಟೇ ಇಲ್ಲ ಅಂತಂದರೆ ಅದು ಜೇನುತುಪ್ಪ ಅಂತಲೇ ಹೇಳ್ಬೋದು. ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ಸಿಗುವಂಥ ಜೇನುತುಪ್ಪವನ್ನು ನಾವು ಯೂಸ್ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಹೇಗೆ ಒಂದು ಸೈನಸ್ಸಿಗೆ ಟೀ ಅಥವಾ ಒಂದು ಡ್ರಿಂಕ್ ಅಂತ ಹೇಳ್ಬೋದು, ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ನಾವು ಒಂದು ಗ್ಲಾಸ್ ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ನೀರು ಕಂಪ್ಲೀಟ್ ಕುದಿಬೇಕು. ನೀರು ಕುದೀತಾ ಇದೆ. ಇದಕ್ಕೆ ನಾವು ಈಗ ಎರಡು ಸ್ಪೂನಷ್ಟು ಮೆಂತೆ ಕಾಳನ್ನು ಹಾಕೊಳ್ಳೋಣ.
ಮೆಂತೆ ಹಾಕಾದ್ಮೇಲೆ ನಾವಿವಾಗ ಒಂದು ನಾಲ್ಕರಿಂದ ಐದರಷ್ಟು ಮೆಣಸನ್ನು ಹಾಕ್ಕೊಳ್ಳೋಣ. ಮೆಣಸು ನಮ್ಮ ಇಮ್ಯುನಿಟಿ ಪವರನ್ನು ಹೆಚ್ಚು ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಚಕ್ಕೆ ಪೌಡರ್. ಸೈನಸ್ ತಲೆನೋವಿಗೆ ಟೀ ಅಂತ ಹೇಳ್ಬೋದು ಅಥವಾ ಡ್ರಿಂಕ್ ಅಂತ ಹೇಳ್ಬೋದು, ರೆಡಿ ಇದೆ. ಇದನ್ನ ನೀವು ಪ್ರತಿನಿತ್ಯ ಸೇವಿಸ್ತಾ ಬಂದ್ರೆ ಅಥವಾ ಯಾವಾಗೆಲ್ಲ ತಲೆನೋವಿದೆ ಆಗೆಲ್ಲ ಸೇವಿಸ್ತಾ ಬಂದ್ರೆ ಸೈನಸ್ ಅನ್ನೋ ಪ್ರಾಬ್ಲಮೇ ನಿಮಗೆ ಕಂಪ್ಲೀಟ್ ಆಗಿ ಮಾಯ ಆಗಿ ಹೋಗುತ್ತೆ. ಜೇನುತುಪ್ಪವನ್ನ ಮಿಕ್ಸ್ ಮಾಡ್ಕೊಳ್ಳೋದು ಉತ್ತಮ ಅಂತ ಅನ್ಸುತ್ತೆ. ಕುಡಿಯೋದಕ್ಕೆ ಚೆನ್ನಾಗೇ ಇರುತ್ತೆ, ಟ್ಯಾಬ್ಲೆಟ್ ತಿನ್ನೋದಕ್ಕಿಂತ ಬೆಟರ್ ಅಂತ ಹೇಳ್ಬೋದು ಇದನ್ನ. ನೀವು ಯಾವಾಗಲೂ ತಿಳ್ಕೊಳ್ಳಿ, ಯಾವುದು ನಮಗೆ ತಿನ್ನೋದಕ್ಕೆ ಚೆನ್ನಾಗಿಲ್ಲ, ಕುಡಿಯೋದಕ್ಕೆ ಚೆನ್ನಾಗಿಲ್ಲ, ಅದು ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯ ಬೆನಿಫಿಟ್ ಅಂದರೆ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದಾಗಿರುತ್ತೆ. ಯಾವ್ದು ತುಂಬ ಚೆನ್ನಾಗಿದೆ, ತಿಂದಿದ ತಕ್ಷಣ ಗುಣ ಆಗುತ್ತೆ, ಅಥವಾ ಯಾವ್ದು ತುಂಬ ಟೇಸ್ಟಿ ಆಗಿದೆ ಅನ್ನೋದು ಅದು ನಮಗೆ ಯಾವಾಗಲೂ ಕ ಪ್ರಾಬ್ಲಮ್ ಉಂಟು ಮಾಡುವಂಥದ್ದೇ.